ಇದೇ ಡಿಸೆಂಬರ್ 13ರಂದು ಕುಶಾಲನಗರದಲ್ಲಿ ಅದ್ಧೂರಿ ಹನುಮ ಜಯಂತಿ ಆಚರಿಸಲಾಗುತ್ತಿದ್ದು, ಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಮಂಟಪಗಳ ಅದ್ಧೂರಿ ಶೋಭಾಯಾತ್ರೆ ನಡೆಯಲಿದೆ ಎಂದು ಹನುಮ ಜಯಂತಿ ದಶಮಂಟಪಗಳ ಸಮಿತಿ ಅಧ್ಯಕ್ಷ ಎಂಡಿ ಕೃಷ್ಣಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ರಥಬೀದಿಯ ಆಂಜನೇಯ ದೇವಾಲಯ ಸಮಿತಿ ಆಶ್ರಯದಲ್ಲಿ ಕಳೆದ 38 ವರ್ಷಗಳಿಂದ ನಡೆದುಕೊಂಡು ಬರುತ್ತಿದ್ದ ಹನುಮ ಜಯಂತಿ ಕಳೆದ 5 ವರ್ಷಗಳಿಂದ ವಿಭಿನ್ನವಾಗಿ ಆಚರಣೆಯಾಗುತ್ತಿದೆ. ಆಚರಣೆಯಲ್ಲಿ ಪಟ್ಟಣದ ಸುತ್ತಮುತ್ತಲಿನ ಗ್ರಾಮಗಳನ್ನು ಸೇರಿಸಿಕೊಳ್ಳಲಾಗಿದೆ. ಇದರಿಂದ ಉತ್ಸವವು ದಸರಾ ವೈಭವ ಪಡೆದುಕೊಂಡಿದೆ ಎಂದು ಅವರು ಹೇಳಿದರು. ಆಂಜನೇಯ ದೇವಾಲಯದ ಶ್ರೀ ರಾಮಾಂಜನೇಯ ಉತ್ಸವ ಸಮಿತಿ, ಗೋಪಾಲ್ ಸರ್ಕಲ್ನ ಗಜಾನನ ಗೆಳೆಯರ ಬಳಗ, ಮಾದಾಪಟ್ಟಣದ ರಾಮದೂತ ಜಯಂತಿ ಆಚರಣಾ ಸಮಿತಿ, ಎಚ್ಆರ್ಪಿ ಕಾಲೋನಿಯ ಅಂಜನಿಪುತ್ರ ಜಯಂತಿ ಉತ್ಸವ ಸಮಿತಿ, ಶ್ರೀರಾಮ ಮಂದಿರ, ಹಾರಂಗಿ ಚಿಕ್ಕತ್ತೂರಿನ ವೀರ ಹನುಮ ಸೇವಾ ಸಮಿತಿ, ಮುಳ್ಳುಸೋಗೆಯ ಚಾಮುಂಡೇಶ್ವರಿ ಉತ್ಸವ ಸಮಿತಿ, ಕೂಡಿಗೆ ಹನುಮ ಸೇವಾ ಸಮಿತಿ, ಬೈಚನಹಳ್ಳಿಯ ಗೆಳೆಯರ ಬಳಗ ಹಾಗೂ ಗುಡ್ಡೆಹೊಸೂರು ವೀರಾಂಜನೇಯ ಸೇವಾ ಸಮಿತಿ ಮಂಟಪಗಳು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿವೆ ಎಂದು ಎಂಡಿ ಕೃಷ್ಣಪ್ಪ ಮಾಹಿತಿ ನೀಡಿದರು. ಉತ್ಸವದಲ್ಲಿ ಸುಮಾರು 30,000 ಮಂದಿ ಸೇರುವ ನಿರೀಕ್ಷೆ ಇದೆ. ಎಲ್ಲ ಮಂಟಪಗಳು ಗಣಪತಿ ದೇವಾಲಯ ಮುಂಭಾಗ ನಿಗದಿತ ಸಮಯದಲ್ಲಿ ಪ್ರದರ್ಶನ ನೀಡಲಿವೆ. ಅತ್ಯುತ್ತಮ ಮಂಟಪಗಳಿಗೆ ಆಕರ್ಷಕ ಬಹುಮಾನವನ್ನು ನೀಡಲಾಗುತ್ತಿದೆ ಎಂದು ಅವರು ಹೇಳಿದರು.
ಡಿಸೆಂಬರ್ 13ರಂದು ನಡೆಯುವ ಕುಶಾಲನಗರದಲ್ಲಿ ಹನುಮ ಜಯಂತಿಯ ದಸಮಂಟಪಗಳ ಸಮಿತಿಯ ವತಿಯಿಂದ ಅದ್ಧೂರಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟು ಒಂಬತ್ತು ಮಂಟಪಗಳಿರ್ತವೆ. ಒಂದು ದೇವಸ್ಥಾನದ ರಾಮಾಂಜನೇಯ ಉತ್ಸವ ಸಮಿತಿ. ಇದು 39 ವರ್ಷ ಹಿಂದೆ ದಿವಂಗತ ಡಿ.ಟಿ. ಚಿಕ್ಕಣ್ಣವರ ನೇತೃತ್ವದಲ್ಲಿ ಈ ಒಂದು ರಾಮಾಂಜನೇಯ ಉತ್ಸವವನ್ನು ಅವರು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ 39 ವರ್ಷ ಕಂಟಿನ್ಯೂ ಆಗಿ ಬರ್ತಾ ಇದ್ವಿ. 6 ವರ್ಷಗಳ ಹಿಂದೆ ಒಂದು ಊರಿನ ಮಂಟಪಗಳ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಒಂದು ಚರ್ಚೆ ಮಾಡಿ ಒಂದು ಸಮಿತಿಯನ್ನು, ದಸಮಂಟಪದ ಸಮಿತಿಯನ್ನು ಮಾಡಬೇಕು. ಮಡಿಕೇರಿ ಮತ್ತು ಗೋಣಿಕೊಪ್ಪ ಇತರ ಭಾಗದಲ್ಲಿ ನಡೆಯುವಂಥ ಒಂದು ದಸರಾ ಮಾದರಿಯಲ್ಲಿ ನಮ್ಮ ಕುಶಾಲನಗರದಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ದಸಮಂಟಪವನ್ನು ರಚನೆ ಮಾಡ್ಕೊಂಡಿದ್ವಿ. ಅದರಲ್ಲಿ ನಾವು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ವಿ. ಆ ದೃಷ್ಟಿಯಿಂದ ಇವ ಪೂರ್ವ ರಾಜ್ಯಾದ್ಯಂತ 5 ವರ್ಷಗಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ತುಂಬ ನಡೆದಿದೆ, ಅದ್ಧೂರಿಯಾಗಿ ನಡೆದಿದೆ. ಅದೇ ರೀತಿ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ಮಂಟಪಗಳು ಕೂಡ ತಯಾರಿಯನ್ನು ನಡೆಸಿದ್ದಾವೆ. ಈಗ ಅಂತಿಮ ಘಟ್ಟದಲ್ಲಿ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರಿತಾ ಇದ್ದೀವಿ. 13ನೇ ತಾರೀಕು ಸಂಜೆ 7 ಗಂಟೆಯಿಂದ ಪ್ರಾರಂಭವಾಗುವ ಒಂದು ದಸರಾ ಪ್ರದರ್ಶನಗಳು ಇಲ್ಲಿ ಕುಶಾಲನಗರದಲ್ಲಿ.
ಪ್ರಥಮವಾಗಿ ರಾಮಾಂಜನೇಯ ಉತ್ಸವ ಸಮಿತಿ ದೇವಸ್ಥಾನದ ಇದು ಉತ್ಸವವನ್ನು 7:30ಕ್ಕೆ ಕಾರ್ಯಪ್ಪ ಸರ್ಕಲ್ಗೆ ಬರ್ತದೆ. ತದನಂತರ ಗಜಾನನ ಗೆಳೆಯರ ಬಳಗ ಗೋಪಾಲ್ ಸರ್ಕಲ್ಲು 7:30ಕ್ಕೆ ಗಜಾನನ ಸರ್ಕಲ್ ಬರ್ತದೆ, ಗಜಾನನ ಗೆಳೆಯರ ಬಳಗ ಬರ್ತದೆ. ರಾಮದೂತ ಜಯಂತಿ ಆಚರಣಾ ಸಮಿತಿ ಮಾದಾಪಟ್ಟಣ 8 ಗಂಟೆಗೆ ಪ್ರದರ್ಶನವನ್ನು ಕೊಡುತ್ತದೆ. ಹಾಗೆ ಅಂಜನಿ ಪುತ್ರ ಜಯಂತ್ಯೋತ್ಸವ ಆಚರಣಾ ಸಮಿತಿ ಶ್ರೀರಾಮ ಮಂದಿರ HRP colony, ಇದು ಕೂಡ 8:30ಕ್ಕೆ ಏನು ಗಣಪತಿ ದೇವಸ್ಥಾನ ಮುಂಭಾಗದಲ್ಲಿ ಪ್ರದರ್ಶನವನ್ನು ಕೊಡುತ್ತೆ. ಹಾಗೆ ವೀರ ಹನುಮ ಸೇವಾ ಸಮಿತಿಯವರು ಚಿಕ್ಕತ್ತೂರು ಮತ್ತು ಹಾರಂಗಿ ಅವರು 9 ಗಂಟೆಗೆ ಸರ್ಕಲ್ ಪ್ರದರ್ಶನವನ್ನು ಕೊಡ್ತಾರೆ. ಹಾಗೆ ಚಾಮುಂಡೇಶ್ವರಿ ಉತ್ಸವ ಸಮಿತಿ ಮುಳುಸೋಗೆ, ಇದು ಮುಳುಸೋಗೆ ಹೊರಟು ರಥ ಬೀದಿಯಾಗಿ ಬಂದು ಪ್ರದರ್ಶನವನ್ನು ಕೊಡುತ್ತೆ. ಹಾಗೆ ಹನುಮ ಸೇವಾ ಸಮಿತಿ ಕೂಡಿಗೆ, ಇದು 10 ಗಂಟೆಗೆ ಗಣಪತಿ ದೇವಸ್ಥಾನ ಮುಂಭಾಗ ಪ್ರದರ್ಶನವನ್ನು ಕೊಡುತ್ತೆ. ಹಾಗೆ ಗೆಳೆಯರ ಬಳಗ ಬೈಚನಹಳ್ಳಿ 10:30ಗೆ, ವೀರಾಂಜನೇಯ ಸೇವಾ ಸಮಿತಿ ಗುಡ್ಡೆಹೊಸೂರು 11:30ಗೆ ಇವು ಪ್ರದರ್ಶನವನ್ನು ಗಣಪತಿ ದೇವಸ್ಥಾನ ಮುಂಭಾಗ ನೀಡ್ತಾರೆ. ಹಾಗೆ ಇದು ಮುಗಿದ ನಂತರ ಗುಂಡೂರಾವ್ ಬಡಾವಣೆ ಏನು ಜಾತ್ರಾ ಮೈದಾನ ಇದೆ, ಜಾತ್ರಾ ಮೈದಾನದಲ್ಲಿ ಎಲ್ಲ ಮಂಟಪಗಳು ತೆರಳುತ್ತವೆ. ಇವು ಬರ್ತಕ್ಕಂಥ ಮಂಟಪಗಳ ಇಷ್ಟು. ಹಾಗೆ ವೇದಿಕೆ ಕಾರ್ಯಕ್ರಮ ಅಂದೇ 6 ಗಂಟೆಗೆ ಕುಶಾಲನಗರದ ಕಾರ್ ನಿಲ್ದಾಣದಲ್ಲಿ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮಗಳು ಇರ್ತದೆ. ಅದಾದ ನಂತರ ಸಮಾರೋಪ, ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭ ಎರಡೂ ಕೂಡ ಊರಿನ ಗೌರವಾನ್ವಿತರನ್ನ ಕರೆದು ಒಂದು ದೊಡ್ಡ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಇದಕ್ಕೆ ಶಾಸಕರು ಇರ್ತಾರೆ, ಮಾಜಿ ಶಾಸಕರು ಇರ್ತಾರೆ, ಸಂಸದರು ಇರ್ತಾರೆ, ಮಾಜಿ ಸಂಸದರು ಇರ್ತಾರೆ. ಹಾಗೆ ಊರಿನೆಲ್ಲರೂ ಕೂಡ ಗೌರವಾನ್ವಿತ ಒಂದು ಕೆಲವರು ಹಿರಿಯರನ್ನ ಕರೆದು ಒಕ್ಕೂಟದ ಅಧ್ಯಕ್ಷರು
ಸಮಿತಿಯ ಉಪಾಧ್ಯಕ್ಷ ಕಿಶೋರ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ರಾಮನಾಥನ್, ಖಜಾಂಚಿ ಗಿರೀಶ್, ಸಹ ಕಾರ್ಯದರ್ಶಿ ಸುನಿಲ್, ನಿರ್ದೇಶಕರಾದ ಬಿ ಅಮೃತರಾಜ್ ಹಾಗೂ ಕೆಎಸ್ ನಾಗೇಶ್ ಹಾಜರಿದ್ದರು.